ಕೇಂದ್ರ ಸರ್ಕಾರ ದೇಶದ ಎಲ್ಲ ರಾಜ್ಯಗಳ ತೆರಿಗೆ ಹಣದಿಂದ ಹಿಂದಿಯ ವೈಭವವನ್ನು ಮೆರೆಸಲಿಕ್ಕೋಸ್ಕರ ಹಿಂದಿ ದಿವಸ್, ಹಿಂದಿ ದಿನವನ್ನಾಗಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರದ ಉದ್ಯಮಗಳಲ್ಲಿ ಈ ಕಾರ್ಯಕ್ರಮವನ್ನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕೇಂದ್ರ ಸರ್ಕಾರ ಹಿಂದಿ ಸಪ್ತಾಹ, ಹಿಂದಿ ದಿವಸ ಅಂತೇಳಿ ಆಚರಣೆ ಮಾಡುತ್ತೆ. ಪಳ್ಳು ಸುಳ್ಳು ಮಾತುಗಳಿಂದ ಹಿಂದಿ ರಾಷ್ಟ್ರ ಭಾಷೆಯಂತ ನಮ್ಮ ರಾಷ್ಟ್ರೀಯ ಪಕ್ಷದ ನಾಯಕರುಗಳು ವೇದಿಕೆಯಲ್ಲಿ ಭಾರಿ ಘಂಟಾಘೋಷವಾಗಿ ಮಾತಾಡ್ತಾರೆ. ಆದರೆ ಇವತ್ತು ಹಿಂದಿ ರಾಷ್ಟ್ರ ಭಾಷೆಯಲ್ಲ ಅನ್ನುವ ಅರಿವು ಇಲ್ಲದೆ ಮಾತಾಡುವಂಥ ರಾಷ್ಟ್ರೀಯ ಪಕ್ಷಗಳಿಗೆ ಮೊನ್ನೆ ಗುಜರಾತ್ ಹೈಕೋರ್ಟು ಒಂದು ಆದೇಶವನ್ನು ಹೊರಹಾಕ್ತು. ಗುಜರಾತ್ ಹೈಕೋರ್ಟಲ್ಲಿ ಒಬ್ಬ ಸಾರ್ವಜನಿಕ ವ್ಯಕ್ತಿ ಗುಜರಾತ್ನಲ್ಲಿ ಪ್ರಾಡಕ್ಟ್ ಏನಿದೆ, ತಯಾರಾಗುವಂಥ ಎಲ್ಲ ಪ್ರಾಡಕ್ಟ್ಗಳ ಮೇಲೆ ಹಿಂದಿ ರಾಷ್ಟ್ರಭಾಷೆ ಅಂತ ಹೇಳಿ ಮುದ್ರಿಸ್ಬೇಕು ಅಂತ ಹೇಳಿ ಕೋರ್ಟ್ಗೆ ಹೋದಾಗ ಹೈಕೋರ್ಟ್ ಹೇಳುತ್ತೆ, ಯಾವುದೇ ಭಾಷೆ, ಭಾರತದ ಯಾವುದೇ ಭಾಷೆಯನ್ನು ರಾಷ್ಟ್ರ ಭಾಷೆ ಎಂದು ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ರಾಷ್ಟ್ರ ಭಾಷೆ ಅಂತ ಹೇಳಿ ಯಾವ ಭಾಷೆಯೂ ರಾಷ್ಟ್ರದಲ್ಲಿ ಇಲ್ಲ ಅನ್ನೋ ಮಾತನ್ನ ಅಧಿಕೃತವಾಗಿ ಗುಜರಾತ್ ಹೈಕೋರ್ಟ್ ಹೇಳುತ್ತೆ. ಆದರೂ ಸಹ ಇವತ್ತು ಕೇಂದ್ರ ಸರ್ಕಾರ ಹಿಂದಿ ರಾಷ್ಟ್ರಭಾಷೆ ರಾಷ್ಟ್ರಭಾಷೆ ಅನ್ನುವ ನೆಪವನ್ನು ಒಡ್ಡಿ ಭಾರತದ ಎಲ್ಲ ಪ್ರಾದೇಶಿಕ ಭಾಷೆಗಳನ್ನು ಮುಗಿಸುವಂಥ ಕುತಂತ್ರವನ್ನು ಮಾಡಲಿಕ್ಕೆ ಹೊರಟಿದೆ. ಭಾರತ ಅನ್ನೋದು ಭಾಷೆ ರಾಜ್ಯಗಳ ಒಕ್ಕೂಟವೇ ಭಾರತ ಹೊರತು ಹಿಂದಿ ಭಾರತ ಅಲ್ಲ, ಹಿಂದಿ ರಾಷ್ಟ್ರ ಅಲ್ಲ. ಭಾರತ ಅನೇಕ ಭಾಷೆಗಳನ್ನು, ಸಂಸ್ಕೃತಿಗಳನ್ನು ಹೊಂದಿರುವಂಥ ಭಾರತ ನಮ್ಮ ಭಾರತ, ಅಖಂಡವಾದ ಭಾರತ. ಅಖಂಡವಾದ ಭಾರತ ಉಳಿಬೇಕು ಅಂದರೆ ಭಾರತದ ಎಲ್ಲ ಭಾಷೆಗಳು ಉಳಿಬೇಕು, ಎಲ್ಲ ಸಂಸ್ಕೃತಿಗಳು ಉಳಿಬೇಕು, ಎಲ್ಲ ಆಚಾರ ವಿಚಾರಗಳು ಉಳಿದಾಗ ಮಾತ್ರ ಅಖಂಡವಾದ ಭಾರತ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಹೊರತುಪಡಿಸಿ ಇವತ್ತು ಹಿಂದಿ ಕೆಲವೇ ಭಾರತದ ಕೆಲವೇ ರಾಜ್ಯಗಳಲ್ಲಿ ಒಂದಷ್ಟು ಹಿಂದಿ ಮಾತನಾಡುವವರ ಸಂಖ್ಯೆ ಅಧಿಕವಾಗಿದೆ ಅನ್ನೋ ಕಾರಣಕ್ಕೋಸ್ಕರ ಹಿಂದಿ ರಾಷ್ಟ್ರಭಾಷೆ ಅಲ್ಲದ ಹಿಂದಿಯನ್ನ ರಾಷ್ಟ್ರಭಾಷೆ ಅಂತ ಘೋಷಣೆ ಮಾಡೋದು ಇದೆಯಲ್ಲ, ಅದರ ಹೆಸರಿನಲ್ಲಿ ಎಲ್ಲ ಈ ದೇಶದ ಪ್ರಜೆಗಳ ಹಣವನ್ನ ಹಿಂದಿ ಭಾಷೆಯ ಉದ್ಧಾರಕ್ಕಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡೋದಿದೆಯಲ್ಲ, ಅದು ಭಾರತದ ಒಕ್ಕೂಟಕ್ಕೆ ಭಾರಿ ದೊಡ್ಡ ಧಕ್ಕೆ ಆಗುತ್ತೆ. ಉದಾಹರಣೆ, ನಾನು ಒಂದು ಮಾತನ್ನ ಕೇಂದ್ರ ಸರ್ಕಾರ ಕೇಳಲೇಬೇಕಾಗಿದೆ. ಹಿಂದೆ ಪಾಕಿಸ್ತಾನ ಬಾಂಗ್ಲಾದೇಶ ವಿಭಜನೆ ಆಗುವಾಗ ಭಾಷೆಯ ಆಧಾರದ ಮೇಲೆ ಬಾಂಗ್ಲಾದೇಶ ವಿಭಜನೆ ಆಯಿತು ಅನ್ನೋದನ್ನ ಭಾರತದ ರಾಜಕಾರಣಿಗಳು, ಅಧಿಕಾರಿಗಳು ಮರೆಯೋಂಗಿಲ್ಲ. ಅವತ್ತು ಉರ್ದು ಭಾಷೆಯನ್ನ ಬಂಗಾಳಿಗಳ ಮೇಲೆ ಹೇರ್ಲಿಕ್ಕೆ ಹೊರಟಾಗ ಅವತ್ತಿನ ಪೂರ್ವದ ಬಾಂಗ್ಲಿಯರು ಅವತ್ತು ರೊಚ್ಚಿಗೆದ್ದು ವಿಮೋಚನಾ ಚಳವಳಿಯನ್ನು ಪ್ರಾರಂಭ ಮಾಡಿ ಮತ್ತೆ ಅದೊಂದು ರಾಷ್ಟ್ರವಾಗಿ ಪರಿವರ್ತನೆ ಆಗಿ ಅವತ್ತು ಬಾಂಗ್ಲಾ ಪ್ರತ್ಯೇಕ ಆಯಿತು. ಅದು ಈ ದೇಶದ ಜನರಿಗೆ ಅರಿವಿರಬೇಕು. ಭಾರತ ಅನ್ನೋದು ಭಾಷಾ ಪರಂಪರೆಯ, ಭಾಷೆಯ ಆಧಾರದ ಮೇಲೆ, ಸಾಂಸ್ಕೃತಿಕ ಆಧಾರದ ಮೇಲೆ ಭವ್ಯವಾದ ಭಾರತದ ಒಕ್ಕೂಟ ರಾಷ್ಟ್ರ. ಹಾಗಾಗಿ ಹಿಂದಿ ಹೇರಿಕೆಯನ್ನ ನಾವ್ಯಾರೂ ಒಪ್ಪೋದಿಲ್ಲ. ಹಿಂದಿ ಹೇರಿಕೆ ನಮಗೆ ಬೇಕಾಗಿಲ್ಲ. 650 ವರ್ಷದ ಹಿಂದಿಯನ್ನ ರಾಷ್ಟ್ರ ಭಾಷೆ ಅಂತೇಳಿ ನೀವು ಘೋಷಣೆ ಮಾಡ್ಕೊಳ್ಳೋದಾದ್ರೆ 2300 ವರ್ಷದ ಭಾಷೆ ಕನ್ನಡ ಯಾಕೆ ರಾಷ್ಟ್ರ ಭಾಷೆ ಆಗಬಾರ್ದು? 8 ಜ್ಞಾನಪೀಠವನ್ನು ತಗೊಂಡಂತ ಕನ್ನಡ ಯಾಕೆ ರಾಷ್ಟ್ರ ಭಾಷೆ ಆಗಬಾರ್ದು? ಕೇವಲ 650 ವರ್ಷದ ಹಿಂದಿಯನ್ನ ರಾಷ್ಟ್ರ ಭಾಷೆ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ನಮ್ಮ ತೆರಿಗೆ ಹಣವನ್ನು ಹಾಳು ಮಾಡಿ ಅದನ್ನು ವಿಜೃಂಭಿಸೋಕೆ, ವೈಭವೀಕರಿಸಲಿಕ್ಕೆ, ಮೆರೆಸ್ಲಿಕ್ಕೆ, ನಮ್ಮ ಭಾಷೆಯ ಮೇಲೆ ಹೇರಿಕೆ ಮಾಡಲಿಕ್ಕೆ ಹೊರಟಿದ್ದೀರಲ್ಲ, ಈ ನೀತಿಯನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಖಂಡಿಸುತ್ತೆ. ಏನಿವತ್ತು ಸೆಪ್ಟೆಂಬರ್ 14 ಪ್ರತಿ ವರ್ಷ ತಾವು ಹಿಂದಿ ದಿವಸ್, ಹಿಂದಿ ಸಪ್ತಾಹ ಅಂತ ಏನು ಆಚರಣೆ ಮಾಡ್ತೀರಿ, ಆ ದಿನವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರು ಕಪ್ಪು ದಿನವಾಗಿ ಆಚರಿಸಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದಾರೆ. ನಾನು ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ಮತ್ತೆ ಕೇಂದ್ರದ ಗೃಹ ಸಚಿವರಿಗೆ ಪತ್ರವನ್ನ ಬರೀತಾ ಇದ್ದೀನಿ. ಇದು ಭಾರಿ ಅಪಾಯಕಾರಿ, ಭಾರಿ ಅಪಾಯಕಾರಿ. ನಿಮ್ಮ ತೀರ್ಮಾನವನ್ನು ವಾಪಸ್ ತಗೊಳ್ಳಿ. ಹಿಂದಿಯನ್ನ, ಒಂದು ಹಿಂದಿಯನ್ನ ರಾಷ್ಟ್ರದೊಳಗಡೆ ಎಲ್ಲರ ಮೇಲೆ ಬಲವಂತವಾಗಿ ಬಿತ್ತುವುದಾದರೆ ನಾವು ಇದನ್ನ ಒಕ್ಕೂಟ ಭಾರತದಲ್ಲಿ ಸಹಿಸೋದಿಲ್ಲ. ಒಕ್ಕೂಟದ ಭಾರತಕ್ಕೆ ಧಕ್ಕೆ ಬರುವ ಮುನ್ನ ನಿಮ್ಮ ಹಿಂದಿ ಹೇರಿಕೆಯನ್ನ ವಾಪಸ್ ಪಡಿಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರವನ್ನ, ಪ್ರಧಾನಮಂತ್ರಿಗಳನ್ನ, ಕೇಂದ್ರದ ಗೃಹ ಸಚಿವರನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಒತ್ತಾಯ ಮಾಡಲಿಕ್ಕೋಸ್ಕರ ಈ ಸಾಂಕೇತಿಕವಾದಂಥ ಪ್ರತಿಭಟನೆ ನಡೀತಾ ಇದೆ. ಇದನ್ನು ಮೀರಿ ಹಿಂದಿ ಹೇರಿಕೆ ದಬ್ಬಾಳಿಕೆ ಮುಂದುವರಿಯದಾದ್ರೆ ಮುಂದುವರಿಯೋದಾದರೆ ನಾಳೆ ಒಕ್ಕೂಟದ ಭಾರತದ ವಿರುದ್ಧ ಕರ್ನಾಟಕ ಎದ್ದು ನಿಲ್ಲಬೇಕಾಗುತ್ತೆ ಅನ್ನುವ ಎಚ್ಚರಿಕೆಯನ್ನು ನಾವು ಕೊಡಬೇಕಾಗುತ್ತೆ. ಯಾಕೆಂದರೆ ಭಾಷೆ ಅನ್ನೋದು ಮನುಷ್ಯನಿಗೆ ಭಾವನಾತ್ಮಕವಾದ ವಿಚಾರ. ಕನ್ನಡ ಕನ್ನಡಿಗರಿಗೆ ಭಾವನಾತ್ಮಕವಾದ ಪ್ರಶ್ನೆ. ಭಾವನಾತ್ಮಕವಾಗಿ ಕನ್ನಡವನ್ನು ನಾವು ಮಾತಾಡುವಂಥದ್ದು. ನಮ್ಮ ತಾಯ್ನುಡಿ ಕನ್ನಡ. ನನ್ನ ತಾಯ್ನುಡಿಯ ಭಾಷೆಯ ಮೇಲೆ ಯಾವುದೋ ಪರಕೀಯ ಭಾಷೆ, ಪರರ ಭಾಷೆ ದಬ್ಬಾಳಿಕೆ ಮಾಡುತ್ತೆ, ದೌರ್ಜನ್ಯ ಮಾಡುತ್ತೆ ಅಂದರೆ ಅದನ್ನು ನಾವು ಸಹಿಸೋಲ್ಲ, ಸಹಿಸ್ಕೊಳ್ಳಲ್ಲ. ಏನು ಬೇಕಾದ್ರೂ ಸಹಿಸ್ಕೋತೀವಿ. ನನ್ನ ತಾಯ್ನುಡಿಯ ಮೇಲೆ ಯಾವುದೋ ಭಾಷೆ ಏರಿಕೆ ಆಗುತ್ತೆ ಅಂದಾಗ ಕನ್ನಡಿಗರು.